Hi hello friends, MP cooking ವ್ಲಾಗ್ಸ್ಗೆ ಸ್ವಾಗತ. ನಾನು ಇವತ್ತು ಹಾಸನ ನಡೀತಿರೋಂಥ halasu mavu ಮೇಳದಲ್ಲಿ ಇಲ್ಲಿ ತುಂಬ ವೆರೈಟೀಸ್ ಆಫ್ ಗಿಡ ಮತ್ತು ಮರಗಳನ್ನ ಮಾರಾಟಕ್ಕಿಟ್ಟಿದ್ದಾರೆ. ಸಾಬುದಾನ ವಡೆ ಇದು ತುಂಬಾ ಸಖತ್ ಟೇಸ್ಟಿಯಾಗಿತ್ತು. ಇದನ್ನು ಯಾವ ರೀತಿ ಮಾಡಬೇಕು ಅಂತ ಕೂಡ ಹೇಳ್ಕೊಟ್ರು. ಸಾಫ್ಟಿ ಐಸ್ ಕ್ರೀಮ್ ಇದು ಬಾಯಲ್ಲಿಟ್ಟರೆ ಕರಗ್ತಾ ಇತ್ತು. ನಾನು ವೆನಿಲಾ ಟ್ರೈ ಮಾಡಿದೆ, ತುಂಬಾ ಸಖತ್ ಟೇಸ್ಟಿಯಾಗಿತ್ತು. ಮೈಸೂರು ಚರ್ಮರಿ ಸೆಂಟರ್ ಚಳಿಗಾಲಕ್ಕೆ ಹೇಳಿ ಮಾಡಿಸ್ದಂಗಿತ್ತು. ಹಾಗೆ ಮೈಸೂರು ಚಾಟ್ಸ್ ಆ್ಯಂಡ್ ಗೋಬಿ ಸೆಂಟರ್, ಇದರಲ್ಲಿ ವಿವಿಧ ರೀತಿಯ ಬನ್ಸ್ಗಳು ಮತ್ತು ಬಜ್ಜಿಗಳು ಮತ್ತು ಡೆಲ್ಲಿ ಹಪ್ಪಳಗಳು ಕೂಡ ದೊರೆಯುತ್ತೆ. ಇಲ್ಲಿ ಕೂಡ ತುಂಬಾ ಜನಗಳಿದ್ದರು. ಮತ್ತು ಪಟೋಟ ರಿಂಗ್ ಫ್ರೈ ಇದು ತುಂಬಾ ಡಿಫ್ರೆಂಟ್ ಆಗಿತ್ತು ಮತ್ತು ಇದನ್ನು ಯಾವ ರೀತಿ ಮಾಡಬೇಕಂತ ಕೂಡ ಹೇಳ್ಕೊಟ್ರು. ನಾವೆಲ್ಲೆಲ್ಲೋ ಹೋಗಿ ಹೋಟೆಲ್ಗಳಲ್ಲಿ ತಿನ್ನೋದಕ್ಕಿಂತ ಈಗ ಇವರೇ ಮಾಡಿ ನಮಗೆ ನೇರವಾಗಿ ಕೊಡುವಂಥ ರುಚಿನೇ ಟೇಸ್ಟಾಗಿರುತ್ತೆ. ನೋಡಿ ಯಾವ ರೀತಿಯಲ್ಲಿ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದಾರೆ. ಹಲಸಿನ ಹಣ್ಣು ಯಾರಿಗೆಲ್ಲ ಇಷ್ಟ ಇಲ್ಲ, ಹಲಸಿನ ಹಣ್ಣು ತುಂಬಾ ಸಖತ್ ಟೇಸ್ಟಿಯಾಗಿತ್ತು. ಹಲಸಿನ ಹಣ್ಣು, ಹಲಸಿನ ಹಣ್ಣಿನ ಬೀಜ ಹಾಗೆ ಇವರೇ ನೇರವಾಗಿ ಬೆಳೆದು ಮಾರಾಟ ಮಾಡ್ತಾಯಿದ್ದಾರೆ. ನಾನು ಕೂಡ ಟೇಸ್ಟ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು. ಬೇವಿನ ಬೀಜ, ಬೇವಿನ ಬೀಜದ ಪುಡಿ ಹಾಗೆ ಎರೆಹುಳು ಗೊಬ್ಬರ ಇವರು ಕೂಡ ನೇರ ಮಾರಾಟಕ್ಕಿಟ್ಟಿದ್ದಾರೆ. ಇವರೇ ಕೂಡ ತಯಾರು ಮಾಡ್ತಾರಂತೆ. ಇವ್ರ ನಂಬರ್ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿರ್ತೀನಿ, ಯಾರಿಗೆ ಬೇಕು ಅವ್ರು ಕಾಂಟ್ಯಾಕ್ಟ್ ಮಾಡಿ. ಯಶಸ್ವಿ ಬಯೋಟಿಕ್. ಇದ್ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಹಪ್ಪಳ ಮತ್ತು ಸಂಡಿಗೆನ ಇಟ್ಟಿದ್ದಾರೆ. ಇವರು ಸ್ವಸಹಾಯ ಸಂಘದಿಂದ ತಯಾರು ಮಾಡ್ತಾರಂತೆ. ನಾವು ಕೂಡ ರೈತರಾಗಿರೋದ್ರಿಂದ ಇವರು ಕೂಡ ಹೆಲ್ಪ್ ಮಾಡಬೇಕಲ್ವ ಫ್ರೆಂಡ್ಸ್, ಅದಕ್ಕೋಸ್ಕರ ಇವ್ರ ಮಾತುಗಳನ್ನ ನೀವೇ ಕೇಳಿ, ಯಾರಿಗೆ ಬೇಕಾದ್ರು ಕಾಂಟ್ಯಾಕ್ಟ್ ಮಾಡಿ.
ರಾಗಿಯಿಂದ ಮಾಡಿದ ರಾಗಿ ಬೋಟಿ ಸ್ವಸಹಾಯ ಸಂಘದಿಂದ ಮಾಡಿರ್ತಕ್ಕಂಥದ್ದು. ರೇಣುಕಾ ಸಂಜೀವಿನಿ ಸಂಘ ಅಂತ, ತುರುವೇಕೆರೆ ತಾಲೂಕು. ತುಂಬ ಟೇಸ್ಟ್ ಇರುತ್ತೆ. ಅಂದರೆ 100 ರೂಪಾಯಿ 3 ಪ್ಯಾಕೆಟ್ ಇರ್ತದೆ. ಎನರ್ಜಿ ಫುಡ್ ರಾಗಿ ಬೋಟಿ. ಆಮೇಲೆ ಇದು ವೆಜ್ ಹಪ್ಪಳನೂ ಇದೆ, ಪಾಲಕ್ ಇದೆ, ಸಬ್ಬಕ್ಕಿ ಇದೆ, ಇದೆಲ್ಲ ಥರದ್ದು ಇದೆ ನೋಡಿ. ತುಂಬ ರುಚಿ ಇರುತ್ತೆ. ಎನರ್ಜಿ ಫುಡ್ಡು, ಎಷ್ಟು ದಿವಸ ಇಟ್ಟರೆ ಏನಾಗಲ್ಲ. ತುಮಕೂರು, ಹಾಸನ್ನು, ಕಣಜದಲ್ಲಿ ರಾಗಿ ಇದ್ದಂಗೆ ಭಾರಿ ಟೇಸ್ಟ್ ಇದೆ, ತುಂಬ ರುಚಿ, ಎನರ್ಜಿ ಫುಡ್ಡು. ಎಷ್ಟು ದಿವಸ ಇಟ್ಟರೆ ಏನೂ ಆಗಲ್ಲ, ಕಣಜದಲ್ಲಿ ರಾಗಿ ಇದ್ದಂಗೆ ಭಾರಿ ಟೇಸ್ಟ್ ಇರುತ್ತೆ. ಎನರ್ಜಿ ಫುಡ್ ತುಂಬ ರುಚಿ ಇರ್ತದೆ. ರಾಗಿಯಿಂದ ಮಾಡಿದ ರಾಗಿ ಬೋಟಿ ತೊಗೊಂಡೋಗಿ, ಭಾರಿ ಟೇಸ್ಟ್ ಇದೆ. ದೊಡ್ಡವರು ಚಿಕ್ಕವ್ರ ಮಕ್ಕಳೆಲ್ಲ ತಿನ್ಬೋದು.
ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು. ಇದು ಜಪಾನೀಸ್ ಮಾವಿನ ಹಣ್ಣಂತೆ. ಇದನ್ನು ಇವರು ಕೋಲಾರದಲ್ಲಿ ಬೆಳೀತಾರಂತೆ. ಇವರೇ ನೇರವಾಗಿ ಬೆಳೆದು ಬೇರೆಯವರು ಕೂಡ ಮಾರಾಟ ಮಾಡ್ತಾರಂತೆ. ಇವ್ರ ನಂಬರ್ನು ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಯಾರಿಗೆ ಬೇಕೋ ಅವ್ರು ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್.
ಸೀತಾ ಭೈರವೇಶ್ವರ ಫಾರಂ. ಇವರು ನೇರ ಬೆಳೆದು ಇವರೇ ಮಾರಾಟ ಮಾಡ್ತಾರಂತೆ. ನಾವು ಕೂಡ ರೈತರಾಗಿಂದ ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಕಲ್ಲ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಮುಂದೆ ಬಂದರೆ ಇವರು ಚಕ್ಲಿ, ಕೋಡ್ಬಳೆ, ಡ್ರೈ ಫ್ರೂಟ್ಸ್, ಹಾಗೆ ಕಪ್ಪು ದ್ರಾಕ್ಷಿ, ಹಾಗೆ ಆರ್ಗ್ಯಾನಿಕ್ ಬೆಲ್ಲ ಕೂಡ ಇವರು ತಯಾರು ಮಾಡ್ತಾರಂತೆ. ಪ್ಲೀಸ್ ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಪೋರ್ಟ್ ಮಾಡಿ. ಇವರು ಕೂಡ ನೇರ ಮಾರಾಟಕ್ಕೆ ಇಟ್ಟಿದ್ದಾರೆ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.